ಅತಿಯಾದರೂ ಹಿತವಾಗಿದೆ ನಿನ್ನ ನೆನಪ ಮಂಪರು, ನನ್ನ ಬಾಳಿಗೆ ವರವಾಗಿದೆ ನಿನ್ನ ಪ್ರೀತಿಯ ತುಂತುರು.
ಇತಿಹಾಸ ಹಿಂದೆಂದು ಕಾಣದ ಹೊಸ ಪ್ರೇಮ ಭಾಷ್ಯ ಬರೆವ, ಪ್ರತಿ ಪ್ರೇಮಿಗಳಿಗೂ ಗುರಿ ತೋರುವ ದಾರೀಲಿ ನಾವು ನಡೆವ.
ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಬಂದು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಗಲಾಟೆ ಆಗ್ತಾಯಿದೆ. ಸೊ ಇವತ್ತು ಬಂದು ನಮ್ಮ ಅಕ್ಕನ ಅತ್ತೆ ಮಗಂದು ಮದುವೆ ಇದೆ. ರಾತ್ರಿ ರಿಸೆಪ್ಷನ್ ಇತ್ತು. ರಿಸೆಪ್ಷನಿಗೆ ಎಲ್ಲರೂ ಹೋಗಿದ್ವಿ. ಹಾಗೆ ನಮ್ಮ ದೊಡ್ಡಪ್ಪನ ಮಗಳೂ ಕೂಡ ಬಂದಿದ್ಲು. ಅವಳನ್ನ ಇಲ್ಲಿಗೆ ಕರ್ಕೊಬಂದ್ವಿ, ಬಾ ಬೆಳಗ್ಗೆಗೆ ಹೋಗುವೆ ಅಂತೆ ಅಂತ. ಸೊ ಇವಾಗ ಕೂಡ ದಾರೆಗೆ ಹೋಗಬೇಕು. ತಿಂಡಿ ರೆಡಿ ಮಾಡಿಬಿಟ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ರೆಡಿ ಆಗಬೇಕು. ಅವರೆಲ್ಲರೂ ಮಾತಾಡ್ತಾ ಕೂತಿದ್ದಾರೆ. ಅಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ಬಂದೆ. ತಿಂಡಿಗೆ ಬಂದು ಏನಿಲ್ಲ, ಚಿಕನ್ ಗ್ರೇವಿ ಮಾಡಿಬಿಟ್ಟು ಸ್ವಲ್ಪ ಗೀ ರೈಸ್ ಮಾಡ್ಕೊಬಿಡೋಣ, ಇನ್ನು ಮದುವೆಗೆ ಹೋಗ್ಬೇಕಲ್ಲ, ಮದುವೆಗೆ ಟೈಮ್ ಆಗುತ್ತೆ ಅಂತ ಹೇಳಿ ಹಾಗೆ ಸ್ವಲ್ಪ ಗೀ ರೈಸ್ ಮಾಡಿಕೊಂಡು ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ಇವಾಗ ಗ್ರೇವಿ ಮಾಡಿಬಿಟ್ಟು ಗೀ ರೈಸ್ ಮಾಡಿಬಿಟ್ಟು ಟಕ ಟಕ ಅಂತ ರೆಡಿಯಾಗಿ ಹೊರಡ್ಬೇಕಷ್ಟೇ. ಹಾಗೆ ಮದುವೆ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಷ್ಟರೊಳಗೆ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಮೊದಲು ಬಂದು ನಿಮ್ಮ ಫೋನಿಗೆ ರೀಚ್ ಆಗುತ್ತೆ. ನನ್ನ ವೀಡಿಯೋನ ಮೊದಲನೇದಾಗಿ ನೀವೇ ನೋಡ್ಬೋದು. ಹಾಗಾಗಿ ಸೊ ಇವಾಗ ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ಟಕ ಟಕ್ ಅಂತ ರೆಡಿಯಾಗಿ ಮದುವೆಗೆ ಹೋಗಬೇಕು. ಟೈಮ್ ಬಂದು ಆಲೇ 8:30 ಆಗಿದೆ. 10 ಅಷ್ಟರಲ್ಲೆಲ್ಲ ಮದುವೆಗೆ ಹೊರಡಬೇಕು. ಈಗ ಬೇಗ ಬೇಗ ಮಾಡಿಬಿಡೋಣ ಬನ್ನಿ. ಇವಾಗ ಅಪ್ಪ ಮಕ್ಕಳು ಎಲ್ಲರೂ ಏನು ಮಾತಾಡ್ತವ್ರೆ ನೋಡೋಣ. ನಮ್ಮ ದೊಡ್ಡಮ್ಮನ ಮಕ್ಕಳು, ನಮ್ಮ ಅಪ್ಪ, ನಮ್ಮಮ್ಮ ಎಲ್ಲರೂ ಮಾತಾಡ್ಕೊಂಡು ಕೂತವ್ರೆ, ತೋರಿಸ್ತೀನಿ ನೋಡಿ. ಇವಾಗ ಎಲ್ಲರೂ ಮಾತಾಡ್ತಾ ಕೂತಿದ್ದಾರೆ. ಇವಾಗ ತಿಂಡಿನ ಮಾಡಿಕೊಟ್ಬಿಟ್ಟು ತಿಂಡಿ ತಿನ್ಕೊಂಡು ನಮ್ಮ ದೊಡ್ಡಪ್ಪನ ಮಗಳೂ ನಮ್ಮ ಅಪ್ಪನೂ ಇನ್ನೊಂದು ಮದುವೆ ಇದೆ ಊರಲ್ಲಿ ಅಂತ ಹೇಳಿ ಹೊರಟಿದ್ದಾರೆ. ಅವ್ರನ್ನ ಕಳಿಸ್ಬಿಟ್ಟು ನಾವು ಮದುವೆಗೆ ಹೋಗಬೇಕು. ಓಕೆ ಫ್ಯಾಮ್, ಇವಾಗ ತಿಂಡಿ ಎಲ್ಲ ತಿನ್ಕೊಂಡು ಎಲ್ಲ ರೆಡಿಯಾಗಿದ್ದೀವಿ. ಅಪ್ಪ ಬೇರೆ ಕಡೆ ಮದುವೆ ಐತೆ ಅಂತ ಹೋದರು. ನನ್ನ ತಂಗಿ ನೈಟ್ ಬಂದಿರಲಿಲ್ಲ. ನಿಮಗೆ ಬೇಕು ಅಂತ ಅಂದರೆ ಹಳದಿ ಹುಡ್ಗಂದು ಹಳದಿ ಶಾಸ್ತ್ರದ್ದು ಮತ್ತು ನೈಟ್ ರಿಸೆಪ್ಷನ್ದೆಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನೂ ಕೂಡ ನೋಡ್ಕೊಬನ್ನಿ. ಇವಾಗ ದಾರೆಗೆ ಹೋಗ್ತಾ ಇದ್ದೀವಿ. ಇವಳು ನೈಟು ಬೇರೆ ಮದುವೆ ಇತ್ತು ಅಂತ ಅಲ್ಲಿಗೆ ಹೋಗಿದ್ಲು. ಇವಾಗ ಇವರು ಹಸ್ಬೆಂಡ್ ಬರ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ ಈಗ ಬರ್ತಾಯಿಲ್ಲ, ನೈಟ್ ಬಂದಿದ್ದರು. ಎಲ್ಲರೂ ರೆಡಿಯಾಗಿದ್ದೀವಿ, ಇವಾಗ ಹೊರಡ್ಬೇಕಷ್ಟೆ. ಹೊರಡೋದಾ? ಮಾತಾಡ್ತೀಯಾ?
ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್ ಮಾಡಲ್ಲ?
ಹಾಯ್ ಫ್ರೆಂಡ್ಸ್, ನಾವೀಗ ಮದುವೆಗೆ ಹೊರಟೋಗಿವಿ.
ನೋಡು ಖುಷಿಯನ್ನು ಮಾತಾಡ್ತಾ ಗುಬ್ಬಿ ಹಾಯ್ ಮಾಡು, ಹೋಗ್ಲಿ.
ಅಂತ ಮಾತಾಡು.
ನೋಡು, ನೀನಂದ್ರೆ ಇಷ್ಟ ಅಂತ ಹೇಳ್ಕೊ. ಗುಬ್ಬಿ ಗುಬ್ಬಿ ಏ ತಿಮ್ಮ. ಕೊಬ್ಬು ಕೊಬ್ಬು ನೀನು ಬೇಕಾದಾಗ ಬಾ, ಮಾತಾಡ್ತೀನಿ ಅಂತ. ಮುಖ ತೋರ್ಸು ಹೋಗ್ಲಿ.
ಹಾಯ್ ಬಿಡ.
ಗುಬ್ಬಿ ಲೈ.
Hi friends.
ನೀನ್ ನೋಡ್ತಾ ಇರ್ತಾರೆ ಕುತ್ಕೋದಿನ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ಅಪ್ಪ ಮತ್ತು ನಮ್ಮ ದೊಡ್ಡಪ್ಪನ ಮಗಳು ತಿಂಡಿನ ತಿನ್ಕೊಂಡು ಊರಲ್ಲಿ ಇನ್ನೊಂದು ಮದುವೆ ಇದೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಅವರು ಹೋದರು. ಅವ್ರನ್ನ ಕಳಿಸ್ಬಿಟ್ಟು ಹಸ್ಬೆಂಡ್ಗೂ ಕೂಡ ಅವರು ನೈಟ್ ಬಂದಿದ್ದರು. ಇವತ್ತು ಬಂದು ಅವರಿಗೆ ಇನ್ನೂ ಒಂದು 3-4 ಫಂಕ್ಷನ್ ಇತ್ತು, ಅದನ್ನು ಅಟೆಂಡ್ ಮಾಡಬೇಕಾಗಿತ್ತು. ಹಂಗಾಗಿ ಅವರು ಡೇ ದಾರೆಗೆ ಬರಲಿಲ್ಲ. ನಾನು, ನನ್ನ ತಂಗಿ, ನಮ್ಮಮ್ಮ ಮತ್ತು ತಂಗಿ, ತಂಗಿ ಹಸ್ಬೆಂಡು ಮತ್ತು ಮಕ್ಕಳು ಇಷ್ಟು ಜನ ಮದುವೆಗೆ ಬಂದ್ವಿ.
ಓ ಶತಾಬ್ದಿ ಶಾಲೆ. ನಾವು ಬೆಂಗಳೂರಿಗೆ ಹೋದ್ವಲ್ಲ.
ಹ್ಞೂ, ಹೇಳು.
ನಾವು ಮಂತ್ರಾಲಯಕ್ಕೆ ಹೋಗುವಾಗ ಬೆಂಗಳೂರಿಗೆ ಹೋದ್ವಲ್ಲ, 3,000 ಎಕ್ಸ್ಟ್ರಾ ಕಟ್ಕೊಂಡು ಅದು ಶತಾಬ್ದಿ ಎಕ್ಸ್ಪ್ರೆಸ್.
ಇದೆಯಾ?
ಪೌಚ್ ಹೊಸದ್ ಹಾಕೊಂಡ್ಬಿಟ್ಟಿದಿ RS ಅನ್ನೋದ.
ಎಸ್.
ಎಲ್ಲಿತ್ತು?
ನಮ್ಮ ಮನೆ ಹಿಂದ್ಗಡೆ ಬಿದ್ದಿತ್ತು.
ಏ.
ಸಿಕ್ತಲ್ಲ.
ಅವನ ಅಂಗಡಿಲೇ ಇತ್ತಾ?
ಹ್ಞೂ, ಇವು ಓಡ್ನಿಲ್ಲಿ ಆಟ ಆಡಕ್ಕೆ ಹೋಗಬೇಕು.
ಒಂದು ಪೌಚ್ ತಗೊಂಡ್ರೆ.
ಗುಬ್ಬಿ, ಸುಸು ಮಾಡ್ತಾ ಇದೆಯಾ? ಮಾಡು. ನೀರ್ ಬೇಕಾ?
ಮಂಡ್ಯದ ಕೊಡಲ್ಲ ಅದೇಕೆ ಹಿಂಗಡೆ ನೀನು?
ತಗೊಡ್ತೀನಿ ಅನ್ಬೇಕು ನೀವು.
ಏ ಬರ್ರೋ.
ನಮ್ಮ ಅಮ್ಮನ ಕಿವಿಗೆ ಇಟ್ಬಿಟ್ಟೆ.
ಗುಬ್ಬಿ.
ತೆಗೆದ್ರಾ ಬ್ಯಾರಿಕೇಟ?
ಟ್ರೈನ್ ಅಂತೆ.
ಹೋಯ್ತಲ್ಲ ಈಗ. ಹಾ?
ಹತ್ತು.
ಹಾ, ಹೋಗೋದ.
ಇಲ್ಲೇ ಇರು, ಏನದದು? ಬ್ಯಾರಿಕೇಟೆ ತೆಗ್ದಿಲ್ಲ.
ಓಪನ್ ಆಯ್ತದೆ ಈಗ. ಮಾಡ್ತಾರೆ ನೋಡಿ.
ಹೋಗಿದ್ವಲ್ಲ ನಾವು ಮಂತ್ರಾಲಯಕ್ಕೆ ಹೋಗ್ಬೋದ? ಮಂತ್ರಾಲಯಕ್ಕೆ ಹೋಗಿದ್ದು, ಹೋಗಿರ್ಲಿಲ್ಲ, ಅದ್ರಲ್ಲೇ ಹೋಗಿದ್ದು. ಶತಾಬ್ದಿ ಎಕ್ಸ್ಪ್ರೆಸ್ ಅದನ್ನೇ ಹಂಗನ್ನೋದು, ಅವ್ನು ಬುಲೆಟ್ ಅಂತ ಇರೋದು.
ಆ ಥರ ಇತ್ತು ಅದು.
ಇನ್ನೇನು?
ಫೈನಲ್ ಇವಾಗ ಬಂದ್ವಿ. ಮದುವೆ ಬಂದು ಪಾಂಡವಪುರದಲ್ಲಿ ಇರೋದು. ದಾರಿ ಸ್ವಲ್ಪ ಮಿಸ್ ಆಗಿ ಆ ಕಡೆ ಈ ಕಡೆ ಆಗಿ ಒಂದು ಹಾಫ್ ಆನ್ ಅವರ್ ಲೇಟೇ ಆಯಿತು. ನನ್ನ ತಂಗಿ ನೋಡಿ ಕೋಮ್ ಮಾಡ್ಕೊತಾಳೆ. ಸ್ವಲ್ಪ ಲಾಂಗ್ ಆಗಿದ್ರಿಂದ ಏರೆಲ್ಲ ನಾನು ಪರವಾಗಿಲ್ಲ ಅಲ್ವಾ, ಫ್ರೀ ಏರ್ ಬಿಡ್ತಾಳಂತೆ. ಕೋಮ್ ಮಾಡ್ಕೊತಾಳೆ ರೋಡಲ್ಲಿ ನಿಂತ್ಕೊಂಡು.
ಅದು ಬೇರೆ ಹೇಳೋರಲ್ಲ.
ಒಳಗಡೆ ಹೋಗ್ಬೇಕು.
ಶೂ ಹಾಕೊಂಡು ಈಗ ಒಳಗೆ.
ನೋಡಿ, ಇದೇನೆ ಚೌಟ್ರಿ. ನಾವು ಬರುವಷ್ಟರಲ್ಲಿ ಅರ್ಧ ಜನನೇ ಖಾಲಿ ಆಗ್ಬಿಟ್ಟವ್ರೆ. ಪೂರ್ಣಚಂದ್ರ ಹುಡುಗನ ಕಡೆಯಿಂದ ಬಂದಿರೋದು. ಹೌದೌದು, ಫೋಟೋ ಶೂಟ್ ನಡೀತಾ ಇದೆ ಹುಡುಗಂದು ಹುಡುಗಿದು. ಅದೇ ತೋರಿಸ್ತಾ ಇದ್ದೀನಿ, ಫೋಟೋ ಶೂಟ್ ನಡೀತಾ ಇದೆ. ನೀಟಾಗಿ.
ಟೈರ್ ಹಿಡಿತವ್ನೆ.
ಮೂವಿಂಗ್ ತಳದ. ಒಂದೇ ಒಂದು ನಿಮಿಷ. ಅಲ್ಲಿಂದ. ಹಾ, ಇಲ್ಲೇ ಇದೆ. ಬೈ ಮೂವಿಂಗ್ ತಳ.
ಇಲ್ಲ, ನಾನು ಹೇಳ್ತೀನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆಗೈತೆ ಆಗೈತೆ ಆಗೈತೆ.
Welcome ಮಾಡ್ತಾ ಇದೀಯಾ ನೀನು? ಅದಕ್ಕೆ ಆಚೆ ನಿಂತಿರೋದಾ? ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್ ಅನ್ನು. ನೋಡಿದ್ರಲ್ಲ, ನಾವು ಬರುವಷ್ಟರಲ್ಲಿ ದಾರಿ ಎಲ್ಲ ಆಗಿ ಹೊರಗಡೆ ಸೂರ್ಯನ ತೋರ್ಸೋಕ್ಕೆ ಅಂತ ಕರ್ಕೊಬಂದಿದ್ರು. ಜೋಡಿ ಹೆಂಗೆ ಅನಿಸ್ತೈತೆ? ಕ್ಯೂಟ್ ಆಗಿದೆ ಅಲ್ವಾ? ಸೊ ನೀವು ಕೂಡ ಒಳ್ಳೇದಾಗಲಿ ಅಂತ ನಮ್ಮ ಜೋಡಿಗೆ ಆಶೀರ್ವಾದ ಮಾಡಿ. ದಾರೆ ಎಲ್ಲ ಮುಗಿಸ್ಕೊಂಡು ಹುಡುಗ ಹುಡುಗಿದು ಫೋಟೋಶೂಟ್ ಕೂಡ ಆಗಿ ಆಲ್ಮೋಸ್ಟ್ ಜನ ಎಲ್ಲ ಖಾಲಿನೇ ಆಗೋಗೋರಿ. ನಾವು ಬರೋಷ್ಟರಲ್ಲಿ ನೋಡಿ ಎಲ್ಲ ಖಾಲಿ ಹೊಡಿತೈತೆ. ಅಲ್ಲೊಂದು ಸ್ವಲ್ಪ ಜನ ಅವರೇ ಹೊರಗಡೆ ರಿಸೆಪ್ಷನ್ ಸೈಡಲ್ಲಿ. ಇದು ಬಂದು ದಾರೆ ಆದಂಥ ಜಾಗ. ಇಲ್ಲಂತೂ ಯಾರೂ ಇಲ್ಲ ಬಿಡಿ. ಅಕ್ಕ, ಇಲ್ಲಿ ಏನು ಮಾಡ್ತಾ ಇದ್ದಿ?
ನಮ್ಮಮ್ಮ, ಇವಳು ಎರಡನೇಳು, ಇವಳು.
ರೆಡಿ ಆಗ್ಬಿಟ್ಟು ಇಷ್ಟು ಚೆನ್ನಾಗಿ ಸೋದರತ್ತೆ ಬಂದ್ಬಿಟ್ಟು ಹಿಂಗೆ ಕುಂತಿದೆಯಲ್ಲ ಯಾರು ಇಲ್ದಿರೋ ಜಾಗದಲ್ಲಿ.
ಅಲ್ಲಿ ಪೂಜೆ ಮಾಡ್ತಾರೆ.
ಮಮ್ಮಿ, ಒಂದು ನಿಮಿಷ ಫೋನ್ ಇಸ್ಕೊಡಿ, ಫೋನ್ ಬೇಕು. ಅಮ್ಮ, ಫೋನ್ ಇಸ್ಕೊಡಿ ಒಂದು ನಿಮಿಷ.
ಅಮ್ಮನ್ ತೋರಿಸ್ತಾ ಇದೆ ನಾನು. ಹಿಂಗ್ ಬಂದು ಇಸ್ಕೊ ಫೋನ್ ಅದಕ್ಕೆ ಒಂದು 10 ನಿಮಿಷ ಕೊಡು. ಇಷ್ಟ ತನಕ ಇಟ್ಕೊಂಡಿದ್ದೆ ತಾನೆ.
ಚಾರ್ಜರ್ ಅಮ್ಮ.
ಬ್ಲೌಸ್ ನೋಡಿ, ಚೆನ್ನಾಗಿ ಬಂದೈತೆ ಅಲ್ವಾ?
ಅಮ್ಮ.
4000 ರೂಪಾಯಿ ಕೊಟ್ಬಿಟ್ಟು ಹೊಲಿಸ್ಕೊಂಡವಳೆ ಬ್ಲೌಸ್ಗೆ. 4000, not only 1000, 2000, 4000.
Mummy.
ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ, ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರೀಲಿ ಮಿಂದಿದ್ದು ಬಂದೋಳೆ, ಪ್ರೀತಿಯ ಪರಮಾನ್ನ ಉಂಡಿದ್ದು ಬಂದೋಳೆ, ನಿನಗಿಂತ ಗೆಳತಿ ಯಾರೇ, ಪ್ರೀತಿಯ ಗೆಳೆತನ ತಾರೆ. ಹೊಂಬಾಳೆ ಹೊಂಬಾಳೆ, ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ, ನೀನಿದ್ದರೆ ಬಾಳೆ ಹೊಂಬಾಳೆ.
ಹಾಗೆ ನೀವು ಇವಾಗ ನೋಡ್ತಿದ್ದೀರಲ್ಲ, ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಹುಡುಗ ಹುಡುಗಿ ಕೈಲಿ ಏನೇನೋ ಪೂಜೆಗಳೆಲ್ಲ ಮಾಡಿಸ್ಬಿಟ್ರು. ಅವರು ಇವಾಗ ರಿಸೆಪ್ಷನಿಗೆ ರೆಡಿ ಆಗೋದಕ್ಕೆ ಹೋಗಿದ್ದಾರೆ. ರಿಸೆಪ್ಷನಿಗೆ ರೆಡಿಯಾಗಿ ಹೋಗಿ ಬರೋ ತನಕ ಕೂತ್ಕೊಂಡು ಮಾತಾಡ್ತಾ ಇರೋಣ ಅಂತ ಹೇಳಿ ಮಾತಾಡ್ತಾ ಇದ್ದೀವಿ. ಜಸ್ಟ್ ಆಗಷ್ಟೇ ತಿಂಡಿ ತಿನ್ಕೊಂಡು ಹೋಗಿದ್ರಿಂದ ಊಟನ ಸ್ವಲ್ಪ ಲೇಟಾಗಿ ಮಾಡಿದ್ರಾಯ್ತು ಅಂತ ಇದ್ವಿ. ಹಾಗೆ ಇವಾಗ ಊಟಕ್ಕೆ ಬಂದ್ವಿ.
ಊಟ ಮಾಡಬೇಕಾದ್ರೆ ನಾನು ಒಂದು ವೀಡಿಯೋನ ಮಾಡಿಕೊಂಡೆ. ಅದನ್ನು ನೋಡಿಬಿಟ್ಟು ಬಡಿಸ್ತಾ ಇರೋ ಹುಡುಗರೆಲ್ಲರೂ, ಆಂಟಿ ಏನಕ್ಕೋ ವೀಡಿಯೋ ಮಾಡ್ಕೋತಾ ಇದ್ದಾರೆ ಕಣೋ, ಏನಕ್ಕೆ ಆಂಟಿ ವೀಡಿಯೋ ಮಾಡ್ಕೋತಾ ಇದ್ದೀರಾ ಅಂತ ಹೊಸಿ ನಗಾಡ್ತಿರ್ಲಿಲ್ಲ. ನಾನು ಏನಿಲ್ಲಪ್ಪ, ಯೂಟ್ಯೂಬ್ ವ್ಲಾಗಿಗೆ ಸುಮ್ಮನಿರಿ ಅಂದೆ. ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನನ್ನ ಮಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಚೆನ್ನಾಗಿ ರೆಡಿಯಾಗಿದ್ಲು ಅಂತೇಳಿ ಒಂದೆರಡು ಫೋಟೋ ಮತ್ತು ವೀಡಿಯೋನ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಅವಳು ಬೇಡ ಹೋಗು ಮಮ್ಮಿ ಹೋಗು ಮಮ್ಮಿ ಅಂತಿದ್ಲು. ಆದರೂ ಅವಳು ಮುಂದೆ ಮುಂದೆ ಪಾಸ್ ಆದರೂ ಕೇಳದೆ ಹಿಂದೆಗಡೆನೆ ಹೋಗಿ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಅದಾದಮೇಲೆ ಹೊರಗಡೆ ಬಂದರೆ ಹುಡುಗ ಹುಡುಗಿನ ನಾವು ಊಟ ಮುಗಿಸ್ಕೊಬರೋಷ್ಟರಲ್ಲಿ ರಿಸೆಪ್ಷನ್ನಿಗೆ ನಿಲ್ಲಿಸಿದ್ರು. ಅಲ್ಲಿಗೂ ಕೂಡ ಹೋಗಿ ಫೋಟೋನ ತೆಗೆಸ್ಕೊಂಡು ಇನ್ನೇನು ಮನೆಗೆ ಟೈಮ್ ಆಯಿತು, ಮನೆಗೆ ಹೊರಡೋಣ ಅಂತ ಹೇಳಿ ಎಲ್ಲರೂ ಹೊರಡ್ತಾ ಇದ್ವಿ. ನೋಡಿ ಈ ಜೋಡಿ ಹೆಂಗೆ ಅನ್ನಿಸ್ತೈತೆ, ತುಂಬ ಕ್ಯೂಟಾಗೈತೆ, ಒಳ್ಳೆ ಜೋಡಿ. ಇವ್ರ ಮೇಲೆ ನಿಮ್ಮ ಆಶೀರ್ವಾದ ಸದಾಕಾಲ ಇರಲಿ, ಯಾವಾಗಲೂ ಚೆನ್ನಾಗಿರಲಿ ಅಂತ ಎಲ್ಲರೂ ಆಶೀರ್ವಾದನ ಮಾಡಿ. ಹಾಗೆ ಅಲ್ಲೆಲ್ಲರೂ ಮಾತಾಡಿಸ್ಕೊಂಡು ಎಲ್ರಿಗೂ ಬಾಯ್ ಮಾಡಿ ಹಾಗೆ ಫೋಟೋನ ಕೂಡ ತೆಗೆಸ್ಕೊಂಡು ಇವಾಗ ಹೊರಡೋಣ. ಟೈಮ್ ಬಂದು ಆಲ್ರೆಡಿ 2:30 3 ಗಂಟೆ ಆಗೇ ಹೋಯ್ತು ಮಧ್ಯಾಹ್ನ ನಾವು ಹೊರಡುವಷ್ಟರಲ್ಲಿ. ಸೊ ಅಕ್ಕ ಮಗಳು ಕೂಡ ಹೊರಗಡೆ ಬಂದರು ಬಾಯ್ ಮಾಡಿ ನಮ್ಮನ್ನ ಕಳ್ಸೋದಕ್ಕೆ. ಹಾಗೆ ನಾವೆಲ್ಲರೂ ಗಾಡಿ ಮೇಲೆ ಕುತ್ಕೊಂಡ ಮೇಲೂ ಕೂಡ ನನ್ನ ಮಗಳು ಸುಮ್ಮನಾಗಲಿಲ್ಲ. ಅವ್ರ ತಮ್ಮಂದರು ಮುಂದೆಗಡೆ ಕುತ್ಕೊಬಿಟ್ರು. ಹಸ್ಬೆಂಡ್ ಹತ್ರ ಕುತ್ಕೊಳ್ಳೋದಕ್ಕೆ ನನ್ನ ತಂಗಿನ ಬಿಡಲಿಲ್ಲ ಅಂತ ಏನು ಬೈತಾ ಇದ್ಲು. ಅವ್ರವ್ರ ಜಾಗ ಅವ್ರವ್ರಿಗೆ ಬಿಟ್ಕೊಡ್ಬೇಕು, ಹೋಗಿ ಕುತ್ಕೊಬಿಡ್ತವೆ ಸುಮ್ಮನೆ ಒಳ್ಳೆಯ ಅವ್ರ ಹೆಂಡ್ತಿನ ಕೂರ್ಸೋದು ಬಿಟ್ಬಿಟ್ಟು ಅಂತ ಅವ್ರ ಚಿಕ್ಕಪ್ಪನಿಗೂ ಬೈಕೊಂಡು ಬಾಯ್ ಮಾಡಿ ಕಳಿಸಿದ್ಲು. ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಏನು ತಿಂಡಿ ಪೋತಿ ಅಂತ ಇವಾಗ ತೋರಿಸ್ತೀನಿ.
ಇಲ್ಲೇ ಸ್ಮಾರ್ಟು.
ಇವಾಗಷ್ಟೇ ಜಸ್ಟ್ ಮದುವೆ ಊಟ ಮಾಡ್ಕೊಂಡು ನೀರು ಕುಡ್ದು ಕುಡ್ದು ಬಿಸಿಲಿಗೂ ಹೊತ್ತು ಉಪ್ಸಾತ್ಕೊಂಡು ಹಂಗೆ ಆಗೈತೆ.
ಅಕ್ಕ ಅಲ್ಲೇ ಕುತ್ಕೊಳ್ಳೋದ ನಡಿ. ಕಾಗೆ ಗೀಗೆ ಇರ್ತವೆ.
ಅಂಥದ್ರಲ್ಲಿ ಫಿಶ್ ತಿನ್ನಕ್ಕೆ ನಿಲ್ಸೋಳೆ.
ನಡಿ, ಎಲ್ಲ ವಯ್ಯ ಹೇಳ್ತಲ್ಲ ಹೋಗ್ಬೋದು.
ಯಾವ ಪ್ಲೇಸು ಗೊತ್ತಾಯ್ತಾ? ಇದು ಬಂದು KRS. KRS ಅಲ್ಲಿ ಮಾಮೂಲಿಯಾಗಿ ಗೊತ್ತಿರೋದೆ ಫಿಶ್ಶು ಫೇಮಸ್ಸು. ಇಲ್ಲಿ ಫಿಶ್ ಫ್ರೈ, ತವಾ ಫ್ರೈ, ಕಬಾಬ್ ಇದೆಲ್ಲ ಸಖತ್ತಾಗಿ ಮಾಡಿಕೊಡ್ತಾರೆ. ನಮಗೇನಾದರೂ ಫಿಶ್ನ ತಿನ್ನಬೇಕು, ಅದರಲ್ಲೂ ಉಂಡೆ ಫಿಶ್ ಫ್ರೈ ಎಲ್ಲ ತಿನ್ನಬೇಕು ಅಂತ ಅನ್ಸಿದ್ರೆ ಅಟ್ಲೀಸ್ಟ್ ಮನೆಗಾದ್ರೂ ತುಂಬ ದೂರ ಏನಾಗಲ್ಲ, ಒಂದು 7-8 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಅಲ್ವಾ. ಇಲ್ಲಿ ಕಳಿಸ್ಬಿಟ್ಟು ಪಾರ್ಸೆಲ್ ತರಿಸ್ಕೊತೀವಿ ತಿನ್ನಬೇಕು ಅಂತ ಅನ್ಸಿದ್ರೆ.
ಅಂದ್ರೆ ಇವನ್ ಅಳಬ ಅಲ್ವಾ, ಚೆನ್ನಾಗ್ ಮಾಡ್ತಾರೆ. ಸ್ಟಾರ್ಟಿಂಗ್ ಇವ್ರದೇ ಇದ್ದಿದ್ದು ಅಂತ ಇಲ್ಲೇ ಬರ್ತಾರೆ ಜನ, ರಶ್ ಇಲ್ಲಿ ಅಂದ್ಬಿಟ್ಟು.
ಚೆನ್ನಾಗೈತೆ, ಕವಲಿ ನೀರೆಲ್ಲ ಹರಿತೈತೆ. KRS ಅಲ್ವಾ, KRS ಅಲ್ಲಿ ಇಷ್ಟಾದ್ರೂ ನೀರಿಲ್ಲ ಅಂತಂದ್ರೆ KRSಗೆ ಅವಮಾನ ಆಗೋಯ್ತದೆ ಅಲ್ವಾ.
ಇದೊಂದ್ ಎತ್ತ ನೀರಿರೋದು ಪಾಪಲ್ಲ, ನೀನ್ ತೊಳ್ಕೊಳಕಲ್ಲ.
ಫಿಶ್ ಬಾವ್ಸ್ಕೊಂಡು ನಿಲ್ಸ್ಕೊಂಡವಳೆ,
ನಾನೇನ್ ಬಳಸ್ಕೊಂಡಿಲ್ಲ
ಇನ್ಯಾಕೆ ಬಾವ್ಸ್ಕೊಂಡು ನಿಲ್ಸಿದ್ರು ನಮ್ಮ ಸಲುವಾಗಿ.
ನಿಮ್ ಸಲ ನೋಡಿಲ್ಲ. ನೋಡಕ್ಕ ಇಲ್ಲಿ, ಅಕ್ಕ ಇಲ್ಲಿ ನೋಡಿಲಿ.
ಉಪ್ಸತ್ಕ ಸಾಯ್ತಾ ಇದೀವಿ ಅಂದ್ರೆ ನಮಗೋಸ್ಕರ ತರಿಸ್ಕೊಂಡಂತೆ. ಸೀರೆ ನೋಡ್ಕೊಂಡ್ಲು ನನ್ನ ತಂಗಿ ಫ್ರೆಂಡ್ಸ್, ಫಿಶ್ ತಿನ್ನೋ ಖುಷಿಲಿ ಹರ್ಕೊಬಿಟ್ಲು ಕೆಳಗಡೆ ಹಂಚನ ಹೋಯ್ತು ರೇಷ್ಮೆ ಸೀರೆ.
3 ವರ್ಷ.
ಇವಾಗ ನಾನು ಬ್ಯಾಕ್ ಸೈಡು ತೋರಿಸ್ತಾ ಇದ್ದೀನಿ KRS. ಈ ರೋಡಲ್ಲಿ ಆ ಕಡೆ ರೈಟಿಗೆ ತಿರ್ಕೊಂಡ್ರೆ KRS ಒಳಗಡೆ ಹೋಗಿ ಡ್ಯಾಮ್ನ ನೋಡ್ಕೊಬರ್ಬೋದು. ಸೊ ಇಲ್ಲೆಲ್ಲ ಫುಲ್ಲು ಇದೇನೆ ರೋಡ್ ಪೂರ್ತಿ ಫಿಶ್ ಅಂಗಡಿಗಳೇನೆ ಇರೋದು. ಚೆನ್ನಾಗೈತೆ ತುಂಬ, ಗ್ರೀನರಿ ಎಲ್ಲ ನೋಡಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇದೊಂದೇ ಜಾಗದಲ್ಲಿ ಸಿಗೋದು ಇವಾಗ ಸದ್ಯಕ್ಕೆ ಗ್ರೀನ್ ನೋಡಬೇಕು ಅಂತಂದ್ರೆ ಅಲ್ವಾ ಶಲಿ. ಕವಲೆ ನೀರು ಕೂಡ ಹರಿತೈತೆ.
ಯಾರು ನೋಡಿ ಪ್ಲೀಸ್ ಏನು ಅನ್ಕೋಬೇಡಿ, ಮದುವೆ ಮನೇಲಿ ಊಟ ಮುಗಿಸ್ಕೊಬಂದ್ಬಿಟ್ಟು ಫಿಶ್ ತಿಂತಾವೆ ಇವಕ್ಕೆ ಏನಪ್ಪ ಅಂತ. ನನ್ನ ತಂಗಿ ಆಸೆ ಅಲ್ವಾ? ನಾನಂತೂ ತಿಂತಾನೆ ಇಲ್ಲ ನಾನು ತಾನೇ. ನಾನು ತಿಂತಾ ಇದ್ದೀನಾ? ನಾನು ತಿಂತಾನೆ ಇಲ್ಲ. ಆ ಏನು?
ನೀವು ತಿಂತಲ್ವಾ?
ಹ್ಞೂ.
ತಿರುಗಿಸಿ ಫೋನ್ ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದ್ ತಟ್ಟೆ ತಿಂತ ಇದಾರೆ ಫಿಶ್.
ಅನ್ನಿ ಫ್ರೆಂಡ್ಸ್, ಫಿಶ್ ತಿನ್ನೋಣ ಅಷ್ಟೇ, ಇವಾಗ ತಿನ್ನಬೇಕು. ಬಾಯ್. ನೀ ತಿನ್ನು, ನೀನು ಚೆನ್ನಾಗಿ, ನಿನಗೆ ಹೇಳಿದ್ದು.
ಈಗ ಫಿಶ್ ತಿನ್ನಕ್ ಬಂದಿದ್ದೀವಿ ಮದುವೆ ಮನೆಯಿಂದ. ಫಿಶ್ ತಿಂತ ಇದಾರೆ ಇಲ್ಲಿ.
ಮದುವೆ ಮನೇಲಿ ಅನ್ನ ಉಂಡಿದ್ದು ಸಾಲದು ಅಂತ ಇಲ್ಲಿ ಫಿಶ್ ಬೇರೆ ತಿಂತವ್ರೆ.
ಹಾ.
ನೋಡ್ತಿದ್ದೀರಲ್ಲ, ಇಲ್ಲೇ ಕೆರೆ ಸುತ್ತಮುತ್ತ ಯಾರಾದರೂ ಓಡಾಡೋರು ಇದ್ದರೆ ಒಂದು ಸಾರಿ ಇಲ್ಲಿಗೆ ವಿಸಿಟ್ನ ಮಾಡಿ, ಫಿಶ್ನ ಟೇಸ್ಟ್ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮಗಂತೂ ಇಲ್ಲಿ ಕ್ಯಾರೆಸಲ್ಲಿ ಫಿಶ್ನ ತಿನ್ನೋದು ಅಂತ ಅಂದರೆ ಯಾವಾಗಲೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಮಗೆ ಫಿಶ್ ಬೇಕು ಅಂದಾಗೆಲ್ಲ ಆಲ್ಮೋಸ್ಟ್ ನಾವು ಇಲ್ಲಿಗೇನೆ ಬರೋದು. ಓಕೆ, ಹಾಯ್ ಫ್ಯಾಮ್, ನೋಡ್ತಿದ್ದೀರಾ, ನಾನು ಆಲ್ರೆಡಿ ಮತ್ತೆ ರೆಡಿಯಾಗಿದ್ದೀನಿ.
ನಾವು ಮದುವೆ ಹೋಗ್ತಾ ಇದ್ದೀವಿ. ಆಮೇಲೆ ಮಂಟಾದ್ಮೇಲೆ ಕಲ್ಲಂಗಡಿ ತಿಂತೀವಿ.
ಮದುವೆ ಆದ್ಮೇಲೆ ಕಲ್ಲಂಗಡಿ ಹಣ್ಣು ತಿಂತೀಯಾ?
ಹ್ಞೂ.
ನಾವು ಪಾಂಡವಪುರದಲ್ಲಿ ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರುವಷ್ಟರಲ್ಲಿ 3, 3:30 ಈ ಥರ ಆಯಿತು. ಬರುವಷ್ಟರಲ್ಲಿ ಸಾಕಾಗೋಗಿತ್ತು. ಹಂಗಾಗಿ ಮನೆಗೆ ಬಂದು ವೀಡಿಯೋನ ಮಾಡಲಿಲ್ಲ. ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಮಲ್ಕೊಬಿಟ್ಟಿದ್ವಿ. ಎದ್ದಿದ್ದೆ 5:30 ಆಗೋಯ್ತು. ಎದ್ಮೇಲೆ ಸ್ವಲ್ಪ ಕೆಲಸ ಇತ್ತು, ಎಲ್ಲನೂ ಮುಗಿಸ್ಕೊಂಡು ಮತ್ತೆ ಇವಾಗ ನೈಟ್ ರಿಸೆಪ್ಷನ್ ಇದೆ, ರಿಸೆಪ್ಷನಿಗೆ ರೆಡಿಯಾಗಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಆಗಲ್ಲ ಅಂತ ಅಂದರೆ ಆಗಲ್ಲ. ಏನು ಮೇಡಮ್ ಬಿಸಿಲು ಬಿಸಿಲು ಅಂದ್ಕೊಂಡು ಹಿಂಗೆ ಹೋಗ್ತಾನೆ ಇರ್ತೀರಾ ಅಂತ ಅಂತೀರಾ? ಏನು ಮಾಡೋಕ್ಕಾಗಲ್ಲ, ಫಂಕ್ಷನ್ಗಳಿದ್ಮೇಲೆ ಎಲ್ಲನೂ ಅಟೆಂಡ್ ಮಾಡಬೇಕಲ್ವ. ಸೌಂಡ್ ಕಡಿಮೆ ಕೊಡ್ಕಪ್ಪ ಸ್ವಲ್ಪ. ಹಾಗಾಗಿ ರೆಡಿಯಾಗಿದ್ದೀವಿ. ಇನ್ನು ನಾಳೆ ಹೋಗೋಕ್ಕಾಗಲ್ಲ, ನಾಳೆ ಸೋಮವಾರ ವಾರ ಇದೆ, ಜೊತೆಗೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ. ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡೋಣ ನಾಳೆ ಅಂತೇಳಿ ಇವತ್ತೇ ನೈಟ್ ರಿಸೆಪ್ಷನ್ನ ಮುಗಿಸ್ಕೊಬಿಡೋಣ ಅಂತ ಹೇಳಿ. ಸೌಂಡ್ ಕಡಿಮೆ ಕೊಡಪ್ಪ ಒಂಚೂರು. ನಮ್ಮಪ್ಪ ಫೋನ್ ನೋಡ್ಕೊ ಕೂತೈತೆ, ಸೌಂಡ್ ಕಡಿಮೆ ಕೊಡಪ್ಪ ಅಂದ್ರು ಕೊಡಿ, ನ್ಯೂಸ್ ನೋಡ್ತೈತೆ ಫೋನಲ್ಲಿ. ಸೊ ಹಂಗಾಗಿ ಇವಾಗಲೇ ರಿಸೆಪ್ಷನ್ನ ಮುಗಿಸ್ಕೊ ಬಂದುಬಿಟ್ರೆ ನಾಳೆ ನಿಧಾನಕ್ಕೆ ಕೆಲಸ ಮುಗಿಸ್ಕೊಂಡು ವಾರ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ಬೋದು ಅಂತ ಹೇಳಿ ಈಗಲೇ ಹೊರಟಿದ್ದೀವಿ. ನೋಡಿ, ಕಾಣಿಸ್ತಿದ್ಯಾ? ಅಲ್ಲಿ ಲೈಟಿಂಗ್ಸ್ ಕಾಣಿಸ್ತಾ ಇದೆಯಲ್ಲ, ಆ ಮನೆದೇನೆ ಮದುವೆ ಇರೋದು. ಇವಾಗ ನಾನು ಹಸ್ಬೆಂಡು ಹೊರಟಿದ್ದೀವಿ, ರಿಸೆಪ್ಷನ್ ಮುಗಿಸ್ಕೊಂಡು ಬರೋಣ. ಇವತ್ತು ಬಂದುಬಿಟ್ರೆ ನಾಳೆನಾದರೂ ಸ್ವಲ್ಪ ರೆಸ್ಟ್ ಮಾಡಬೇಕು. ಇನ್ನು ನಾಡಿದ್ದು ಕೂಡ ಫಂಕ್ಷನ್ ಇದೆ, ಹಂಗಾಗಿ ದಿನ ಅದೇನೇ ಆಯ್ತದೆ ಅಂದ್ಬಿಟ್ಟು ನಾಳೆ ಬೇಡ, ನಾಳೆ ಹೋಗೋಣ ಅಂತಂದರು ಹಸ್ಬೆಂಡು. ನಾನೇ ನಾಳೆ ಬೇಡ, ಇವತ್ತೇ ಹೋಗಿ ಮುಗಿಸ್ಕೊಬಂದ್ಬಿಡೋಣ, ನಾಳೆ ರೆಸ್ಟ್ ಮಾಡಬೇಕು ಅಂತ ಹೊರಟಿದ್ದೀವಿ. ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ಯಾ?
ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಸ್ಯಾರಿ ಇದೆ. ಸಿಂಪಲಾಗಿ ರೆಡಿಯಾಗಿದ್ದೀನಿ, ಗ್ರ್ಯಾಂಡಾಗೇನು ರೆಡಿಯಾಗಿಲ್ಲ, ಸಾಕು. ಶೆಕೆಗೆ ಎಷ್ಟೇ ಚೆನ್ನಾಗಿ ರೆಡಿಯಾಗಿ ಹೋದರೂ ಬರುವಷ್ಟರಲ್ಲಿ ಸುಸ್ತಾಗೋಗಿರುತ್ತೆ, ಬೇವ್ತೋಗಿರ್ತೀವಿ. ಹಂಗಾಗಿ ಸಾಕು ಇಷ್ಟೇ ಅಂತ ಅಂದ್ಬಿಟ್ಟು ಹಿಂಗೆ ರೆಡಿಯಾಗಿದ್ದೀನಿ. ನಮ್ಮಮ್ಮ ಹುಚ್ಚಿ ಹುಚ್ಚಿ ರೆಡಿ ಆಗ್ಬಿಟ್ಟು ರೆಡಿ ಆಗ್ಬಿಟ್ಟು ಚೆನ್ನಾಗಿ ವೀಡಿಯೋ ಮಾಡ್ಕೊತಾಳೆ ಅಂತ ಅಂದ್ಬಿಟ್ಟು ನಗಾಡ್ತವ್ರೆ. ಮದುವೆಗೆ ಬರ್ತೀರಮ್ಮ? ನಮ್ಮ ಅಮ್ಮ ಆ ಮದುವೆ ಮುಗಿಸ್ಕೊ ಬಂದೆ, ಪಾಪ ಎದ್ದೆಲ್ಲ ಸುಸ್ತಾಗೋಗೋರೆ. ನಮ್ಮ ಮನೇಲಂತೂ ಶೆಕೆ ಕೇಳೋದೇ ಬೇಡ, ನಮ್ಮೂರಲ್ಲಿ ಚಂದ ಗಾಳಿ ಬೀಸ್ತಾ ಇರುತ್ತೆ. ಮೊದಲೇ ನಮ್ಮದು ಒಂಚೂರು ಮನೆ, ಹಂಗಾಗಿ ಮನೆ ಒಳಗಡೆ ಕೂಡ ಎಷ್ಟೇ ಶೆಕೆನಲ್ಲೂ ಕೂಡ ಕೂಲಾಗಿರುತ್ತೆ. ಇಲ್ಲಿಗೆ ಬಂದರೆ ಅವ್ರಿಗೆ ಶೆಕೆ ತಡಿಯೋಕ್ಕಾಗಲ್ಲ. ಆಚೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೋತಾರೆ, ಒಳಗೆ ಒಂದು ಸ್ವಲ್ಪ ಹೊತ್ತು ಬಂದು ಟಿವಿ ನೋಡ್ತಾರೆ. ಕಂದ, ನೀನು ಮದುವೆಗೆ ಬರ್ತೀಯಾ? ನೀನು ಕರ್ಕೋಗಲ್ವಲ್ಲ ನಾನು?
ನಾನು ಬರ್ತೀನಿ.
ನನ್ನ ಕಂದ ಮದುವೆ ಮುಗಿಸ್ಕೊಬಿಟ್ಟು ಅವ್ರ ಅಮ್ಮವ್ರ ಜೊತೆ ಹೋಗ್ಲಿಲ್ಲ, ನನ್ನ ಜೊತೆನೇ ಉಳ್ಕತ್ತು ಅಲ್ಲವ?
ಹ್ಞೂ.
ಯಾಕೆ ಉಳ್ಕೊಂಡವ?
ಕಲ್ಲಂಗಡಿ.
ಕಲ್ಲಂಗಡಿ ತಿನ್ನಕ್ಕೆ. ತು, ನಾಯಿ ಕಲ್ಲಂಗಡಿ ತಿನ್ನಕಂತೆ. ಸರಿ, ಆದರೆ ನೋಡೋಣ, ಮದುವೆನಲ್ಲೂ ಕೂಡ ವೀಡಿಯೋ ಮಾಡ್ಕೋತೀನಿ. ಇವಾಗ ಹೊರಡೋಣ, ಟೈಮ್ ಆಯಿತು. ಅದೇ ಟೈಮ್ ಬಂದು 7:45, 8 ಗಂಟೆ ಹತ್ತತ್ರ ಬಂದೈತೆ. ಇವಾಗ ನಾವು ಚೌಟ್ರಿ ಹತ್ರ ಬಂದ್ವಿ. ಈ ಚೌಟ್ರಿ ಬಂದು ಮೈಸೂರಲ್ಲಿ ಇರುವಂಥ ಬೋಗಾದಿನಲ್ಲಿ ಇರೋದು. ಈ ಚೌಟ್ರಿ ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ, ಒಳಗಡೆ ಹೋಗ್ಬೇಕಿದ್ರೂ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ನ ಮಾಡಿದರು. ರಿಸೆಪ್ಷನ್ ಹಾಲಂತೂ ಕೇಳೋದೇ ಬೇಡ, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಮಾತಾಡಿಕೊಂಡು ಎಲ್ಲರ ಜೊತೆನೂ ಊಟಕ್ಕೆ ಹೋಗೋಣ ಅಂತ ಹೇಳಿ ಊಟಕ್ಕೆ ಹೋದ್ವಿ. ಊಟದಲ್ಲೂ ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಸರ್ವ್ನ ಮಾಡ್ತಾಯಿದ್ರು. ಊಟನೂ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಊಟನ ಮುಗಿಸ್ಕೊಂಡು ಹಸ್ಬೆಂಡು ಮಕ್ಕಳು ಎಲ್ಲ ಅಲ್ಲೇ ಫುಲ್ ಸ್ಪ್ರೆಡ್ ಆಗಿಬಿಟ್ರು. ಹಂಗಾಗಿ ನಾವು ಒಳಗಡೆ ಬರೋಲ್ಲ, ತುಂಬ ಸೆಕೆ ಐತೈತೆ, ನೀನು ಹೋಗಿ ಮಾತಾಡಿಸ್ಕೊಂಡು ಬರೋಗು ಅಂತ ಹೇಳಿ ಒಳಗಡೆ ಕಳಿಸಿದ್ರು. ಅಂದುವೆ ಹಂಗೆ ನನ್ನ ಫ್ರೆಂಡು ಸಿಕ್ಕಿದ್ರು, ಅವರನ್ನು ಕರ್ಕೊಂಡು ಹೋಗಿ ಹುಡುಗಿನ ಮಾತಾಡಿಸ್ಕೊಂಡು ಫೋಟೋ ತೆಗೆಸ್ಕೊಂಡು ಇವಾಗ ಮನೆಗೆ ಹೊರಟ್ವಿ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದು.